ಸರ್ ಹೇಳಿ ಸರ್, ammaambulence ಸೇವೆಗೆ ಏನು ಹೇಳ್ತೀರಿ?
ನಮಸ್ತೆ. ಈ chikkaballapur ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಮಾನ್ಯ ಶ್ರೀ pradeep ಈಶ್ವರ್ ಅವರವರು, ಅವರ ತಂದೆ ತಾಯಿಯವರು ಏನು ಚಿಕಿತ್ಸೆಗಾಗಿ ಸ ಸಕಾಲದಲ್ಲಿ ಆಸ್ಪತ್ರೆಗೆ ಸಾಗಿಸಲು ಅನಾನುಕೂಲ ವ್ಯವಸ್ಥೆ ಇದ್ದಿದ್ದರಿಂದ ಅವರು ತೀರಿಕೊಂಡ ಹಿನ್ನೆಲೆಯಲ್ಲಿ ಅವರ ಸವಿ ನೆನಪಿಗಾಗಿ ಕ್ಷೇತ್ರದ ಎಲ್ಲ ಜನಾಂಗದವರಿಗೂ, ಎಲ್ಲ ಪಕ್ಷಾತೀತವಾಗಿ ಮತ್ತು ಜ ಎಲ್ಲ ಜನಾಂಗದವರಿಗೂ ಸಹ ಈ ambulence ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತಿಗೆ ಹತ್ತು ಸಾವಿರ ಜನರುಗಳ ಜನರನ್ನು ವಿವಿಧ ಆಸ್ಪತ್ರೆಗಳಿಗೆ ಏನು ಚಿಕಿತ್ಸೆಗಾಗಿ, ತುರ್ತು ಚಿಕಿತ್ಸೆಗಾಗಿ ತ ತೆಗೆದುಕೊಂಡು ಹೋಗಿ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಮಾಡಿಸಿರೋದು ಇದೆ. ನಾನು ಸಹ ಅನೇಕ ಬಾರಿ ನಮ್ಮ ಏನು ತುರ್ತು ಸೇವೆಗಾಗಿ ಈ ರೀತಿ ambulence ಬೇಕು ಕರೆ ಮಾಡಿದಾಗ ambulence ವ್ಯವಸ್ಥೆ ಮ್ಯಾನೇಜರ್ ಯಾರಿದ್ದಾರೆ ಅವರು ತಕ್ಷಣ ಸ್ಪಂದಿಸಿ ಕೇವಲ ಒಂದು ಕರೆ ಮಾಡಿದ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಸ್ಥಳಕ್ಕೆ ಬಂದು ಆ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಾರೆ. ಒಬ್ಬ ಪೇಷಂಟು ಆಸ್ಪತ್ರೆಗೆ ತಗೊಂಡೋಗ್ಬೇಕಂದ್ರೆ ಐದರಿಂದ ಆರು ಸಾವಿರ ಕನಿಷ್ಠ ಪಕ್ಷ ಅಷ್ಟು ಖರ್ಚಾಗುತ್ತೆ. ಆ ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆ ಅಂಬಲ ammaambulence ವ್ಯವಸ್ಥೆ ಇರೋದ್ರಿಂದ ಅದೆಲ್ಲ ಅವರಿಗೆ ಉಳಿತಾಯ ಆಗುತ್ತೆ. ಮತ್ತು ತುರ್ತಾಗಿ ಆಸ್ಪತ್ರೆಗಳಿಗೆ ದಾಖಲಾಗ್ಬಿಟ್ಟು ಚಿಕಿತ್ಸೆ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇದೆ. ಒನ್ not ಏಯ್ಟಿಗೆ ಕರೆ ಮಾಡಿದ್ರೆ ಒಂದು ಎರಡು ಆಗ್ತಾ ಇರ್ತವೆ. ಆ ಒಂದು ಒಂದು ಎರಡು ಇರೋದ್ರಿಂದ ಬೇರೆ ಬೇರೆ ಕಡೆಗಳಿಗೆ ಹೋಗಿರೋದ್ರಿಂದ ammaambulence ಕರೆ ಮಾಡಿದ್ರೆ ತಕ್ಷಣ ಅವರು ಸ್ಪಂದಿಸಿ ನಮ್ಮ ಕರೆಗೆ ಹೋಗ್ಬಿಟ್ಟು ಅವರು ಬಂದು ಚಿಕಿತ್ಸೆಗಾಗಿ ಒಂದು ನಯಾ ಪೈಸೆ ತಗೊಳ್ದಿರ ಆಸ್ಪತ್ರೆಗೆ ತಗೊಂಡೋಗ್ಬಿಟ್ಟು ಸೇರಿಸ್ತಾ ಇದ್ದಾರೆ. ಇದು ಶ್ಲಾಘನೀಯವಾದ ಅಂಶವಾಗಿದೆ. ಎಲ್ಲ ಕ್ಷೇತ್ರಗಳಲ್ಲಿ ಸಹ ಇದೇ ರೀತಿ ಶಾಸಕರು, ಮಾನ್ಯ ಶಾಸಕರುಗಳೇನು ಅವರ ಒಂದು ವೈಯಕ್ತಿಕವಾಗಿ ನಡೆಸಿದಲ್ಲಿ ಸರ್ಕಾರದ ಮೇಲೆ ಹೊರೆ ಕಡಿಮೆ ಆಗಿಬಿಟ್ಟು ನಮ್ಮ ಏನು ತುರ್ತು ಸೇ ತುರ್ತು ತುರ್ತಾಗಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಸೇರಿಸತಕ್ಕಂಥ ರೋಗಿಗಳೇನಿದ್ದಾರೆ ಅವರ ಜೀವಗಳು ಉಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು, ಯಾವುದೇ ಅಪಘಾತ ಆಗ್ಬೋದು ಅಥವಾ ಗರ್ಭಿಣಿಯರಾಗ್ಬೋದು ಅಥವಾ ಯಾವುದೇ ಒಂದು ಏನು ಹಾರ್ಟ್ ಅಟ್ಯಾಕು ಇನ್ನೊಂದು ಮತ್ತೊಂದು ಎಂಥ ತುರ್ತು ಸೇವೆಗಳಿಗೆ ತುರ್ತಾಗಿ ಸ್ಪಂದಿಸುವ ಸೇವೆ ಅಂದರೆ ammaambulence ಅಂತ ಹೇಳ್ಬಿಟ್ಟು ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಈ ವ್ಯವಸ್ಥೆಯನ್ನು ಕರ್ನಾಟಕ ರಾಜ್ಯದಂತ ಆದ್ಯಂತ ಏನು ಪ್ರಶಂಸೆಗೆ ಇದೆ. ಇದು ಅಲ್ಲದೆ ಬೇರೆ ರಾಜ್ಯಗಳವರು ಸಹ ನಮ್ಮ ಶಾಸಕರ ಈ ಸೇವೆಯನ್ನು ಏನು ಗುರುತಿಸಿ ಅವರು ಸಹ ಇದನ್ನು ಅಳವಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಏನು ಬಂದು ಮಾತನಾಡ್ಕೊಂಡು ಹೋಗಿರೋ ಇದು ಸಂದರ್ಭ ಕೂಡ ನಮಗೆ ಗೊತ್ತಿದೆ. ಅದೇ ಆದ್ದರಿಂದ ಎಲ್ಲ ರಾಜ್ಯದಾದ್ಯಂತ ಇದು ಈ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಬೇಕು, ಸಾರ್ವಜನಿಕರು ಉತ್ತಮ ಸೇವೆ ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೋರ್ತಾ ಇದ್ದೀನಿ.